ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಈ ಬೀಳೋ ಸ್ಟಾಕ್ ಮಾರ್ಕೆಟ್ನಾಗ ಎಲ್ಲ ಇನ್ವೆಸ್ಟರ್ಸ್ದ portfolio ಭಾಳ ಬಿದ್ದಾವ. ಅನಾನ ಭಾಳ ರಿಟೇಲ್ ಇನ್ವೆಸ್ಟರ್ ಈ portfolio ನ ನೋಡಿ ಭಾಳ ಡಿಮೋಟಿವೇಟ್ ಆಗ್ಯಾರ, ಸ್ಟಾಕ್ ಮಾರ್ಕೆಟನ್ನು ಬಿಟ್ಟು ಹೋಗುನು ಅಂತ ಅನ್ನತ್ತಾರ. ಮತ್ತು ನಾ ಒಂದು ಹಿಂದಿನ ವಿಡಿಯೋನಾಗ ಹೇಳಿದ್ನೆ ನಿಮಗೆ, ಎಷ್ಟೋ ಮಂದಿ SIP ಅನ್ನು ಕ್ಲೋಸ್ ಮಾಡ್ಸತ್ತಾರಂತ. ಆ ವಿಡಿಯೋದ ಲಿಂಕು ಡಿಸ್ಕ್ರಿಪ್ಷನ್ ಐತಿ, ಆ ವಿಡಿಯೋನು ಬೇಕಾದ್ರೆ ಹೋಗಿ ನೋಡ್ಬೋದು. ಈ ವಿಡಿಯೋ ಆಗಾನ ಹೋಗಿ ನೋಡ್ರಿ ವೀಕ್ಷಕರೇ. ನೋಡ್ರಿ, ಭಾಳ ರಿಟೇಲ್ ಇನ್ವೆಸ್ಟರ್ ಈ ಬೀಳೋ ಸ್ಟಾಕ್ ಮಾರ್ಕೆಟ್ನಾಗ ನಮ್ಮದು portfolio ಅಷ್ಟೇ ರೆಡ್ನಾಗ ಐತಿ ಅಂತ ತಿಳ್ಕೊಂಡಾರ. ಬಟ್ ವೀಕ್ಷಕರೇ, ಎಲ್ಲಾರ್ದು portfolio ರೆಡ್ನಾಗನ ಇರ್ತೈತಿ. ಅದಾನ ಹೆಚ್ಚು ಅನ್ಸೋ ಅವಶ್ಯಕತೆ ಇಲ್ಲ. ಈ ವಿಡಿಯೋನಾಗ ನಾ ಏನು ಹೇಳಮಿದ್ದೀನಿ ಅಂತಂದ್ರೆ, ನಮ್ಮ ದೇಶದ ದೊಡ್ಡ ಇನ್ವೆಸ್ಟರ್ಸ್ದ portfolio ಎಷ್ಟು ಪರ್ಸೆಂಟೇಜ್ ಡೌನ್ ಐತಿ ಅಂತ ನಾವು ತಿಳ್ಕೊಳ್ಳೋಣ ಇವತ್ತಿನ ಈ ವಿಡಿಯೋ ಮುಖಾಂತರ. ಯಾಕಂತಂದ್ರೆ ಅದ್ರಲ್ಲೇ ನಮಗೆ ಸ್ವಲ್ಪ ಧೈರ್ಯ ಬರ್ತೈತಿ, ಅನ್ಸಂಗಿಲ್ಲ. ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ನು ಲಾಸ್ನಾಗ ಇದಾರಂತಂದ್ರೆ ನಾವು ಲಾಸ್ನಾಗನೇ ಇರ್ತೀವಿ ಅಂತ ನಿಮಗೆ ಧೈರ್ಯ ಬರ್ತೈತಿ. ಅದ ಕಾರಣ ಈ ವಿಡಿಯೋ ಮಾಡತ್ತೀನಿ. ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋದು, ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ಫಸ್ಟ್ ನಾವು ಯಾರ್ದು ನೋಡೋಣ ಅಂತಂದ್ರೆ portfolio radhakishan damani ಅವ್ರದ ನೋಡೋಣ. radhakishan damani ಅವರ ನಮ್ಮ ದೇಶದ ಎಲ್ಲಕ್ಕಿಂತ ದೊಡ್ಡ ಇನ್ವೆಸ್ಟರ್ ವೀಕ್ಷಕರೇ, ಅದ್ ನಿಮ್ದ ತಲೆಯಾಗಿರ್ಲಿ. ನೋಡ್ಬೋದಾ, radhakishan damani ಅವ್ರದ್ದು portfolio ವೀಕ್ಷಕರೇ ಕರೆಂಟ್ ವ್ಯಾಲ್ಯೂ ಎಷ್ಟೈತೆ ಅಂತಂದ್ರ 1,67,643 ಕೋಟಿ ಐತಿ. ಅಂತಂದ್ರ 1 ಲಕ್ಷ ಕೋಟಿಗಿಂತನೂ ಹೆಚ್ಚು ವೀಕ್ಷಕರೇ ಇವ್ರದ portfolio ಸೈಜ್ ಐತಿ. ಇದೇನ್ ಡೇಟಾ ಐತಿ, ಡೇಟಾ ಹೆಂಗೈತೆ ಅಂತಂದ್ರೆ ವೀಕ್ಷಕರೇ, ಡಿಸೆಂಬರ್ 2024 ಡಿಸೆಂಬರ್ದಿಂದ ಈಗಿನ ತಕ ವೀಕ್ಷಕರೇ ಇದು ಕ್ಯಾಲ್ಕುಲೇಟ್ ಮಾಡಿದ ಡೇಟಾ ಐತಿ. radhakishan damani ಅವ್ರದ portfolio 2.55% ವೀಕ್ಷಕರೇ ಪ್ಲಸ್ನಾಗನೇ ಇದಾರ ವೀಕ್ಷಕರೇ. ಇವ್ರಿಗೆ ಲಾಸ್ ಆಗಿಲ್ಲ, ಇದು ನಿಮ್ದ ತಲೆಯಾಗಿರ್ಬೇಕು. ಇವ್ರು ಎಷ್ಟು ಚಲೋ ಇನ್ವೆಸ್ಟರ್ ಇದಾರ ಅಂತ ನಿಮ್ಗೆ ಇದ್ರಲ್ಲೇನು ಗುರ್ತಾಗ್ತೈತಿ. ಯಾಕಂತಂದ್ರೆ ವೀಕ್ಷಕರೇ, ಇಷ್ಟು ದೊಡ್ಡ ಅಮೌಂಟ್ ಮ್ಯಾನೇಜ್ ಮಾಡೋದ ಭಾಳ ಕಠಿಣ. ಅದ್ರಾಗ ಇವ್ರು ಪ್ಲಸ್ನಾಗ ಇದಾರ ಅಂತಂದ್ರೆ ಇವ್ರದ ತಲೆ ಯಾವ ಥರ ಐತಂತ ನೀವು ತಿಳ್ಕೊಬೋದ. ಅಣ್ಣನ ವೀಕ್ಷಕರೇ, ಅವ್ರು ನಮ್ಮ ದೇಶದ ಎಲ್ಲಕ್ಕಿಂತ ದೊಡ್ಡ ಇನ್ವೆಸ್ಟರ್ ಆಗ್ಯಾರಂತ ಅನ್ಬೋದು ನಾವು. ಈಗ ಬಾರಿ ವೀಕ್ಷಕರೇ, ನಾವು ಯಾರ್ದು ನೋಡೋಣ ಅಂತಂದ್ರೆ ನಮ್ಮ ದೇಶದ ವಾರೆನ್ ಬಫೆಟನು ಅಂತಾರ. ಅವ್ರು ಯಾರಂತಂದ್ರೆ rakesh jhunjhunwala ಅವರ. ನೋಡ್ಬೋದು, ಅವ್ರದ್ದು ಕರೆಂಟ್ portfolio ದ ವ್ಯಾಲ್ಯೂ ಎಷ್ಟೈತೆ ಅಂತಂದ್ರೆ 59,709 ಕೋಟಿ ಐತಿ ವೀಕ್ಷಕರೇ. ನೋಡ್ಬೋದು, ಅವ್ರದ್ದು portfolio ಎಷ್ಟು ಪರ್ಸೆಂಟ್ ಲಾಸ್ ಐತೆ ಅಂತಂದ್ರೆ ಈ ಬೀಳೋ ಸ್ಟಾಕ್ ಮಾರ್ಕೆಟ್ನಾಗ 12.4% ಲಾಸ್ನಾಗ ನಡೆಯತ್ತಾರ. ನೋಡ್ಬೋದು ವೀಕ್ಷಕರೇ, ಅಂಥ ದೊಡ್ಡ ಇನ್ವೆಸ್ಟರ್ ಅವ್ರಿಗೆ ವಾರೆನ್ ಬಫೆಟನ್ನು ನಾವು ಅಂತೇವೆ ನಮ್ಮ ದೇಶದ. ಬಟ್ ಅವ್ರದ್ದು portfolio ನು 12%ಕ್ಕಿಂತನೂ ಹೆಚ್ಚು ಮೈನಸ್ನಾಗೈತಿ ಬರೀ 2 ತಿಂಗಳಿನಾಗ ವೀಕ್ಷಕರೇ. ನೋಡ್ಬೋದು, ಅವ್ರದ್ದು ಎಷ್ಟಿತ್ತಂತಂದ್ರೆ ಮೊದಲು ಡಿಸೆಂಬರ್ ಮೊದಲು ಎಷ್ಟಿತ್ತಂತಂದ್ರೆ 68,182 ಕೋಟಿ ಇತ್ತು ಅಂತಂದ್ರೆ ವೀಕ್ಷಕರೇ, 68,000ದಿಂದ ಈಗ ಬರೀ ಎಷ್ಟು ಬಂತಂತಂದ್ರೆ 59,000 ಕೋಟಿಗೆ ಬಂದೈತಿ. ಅಂತಂದ್ರೆ ಎಷ್ಟು ಲಾಸ್ ಆತ್ರಿ ಅವ್ರಿಗೆ? 9,000 ಕೋಟಿ ಲಾಸ್ ಆಗೈತೆ ವೀಕ್ಷಕರೇ. ಅಂತಂದ್ರೆ ನೀವು ತಿಳ್ಕೊಬೋದು, ನಾವು ಅಂತೇವಿ 2,000 ಲಾಸ್ ಆತ್, 3,000 ಲಾಸ್ ಆತ್ ಅಂತಂದ್ರೆ ಅನ್ಸ್ತೇವಿ. ಬಟ್ ದೊಡ್ಡವ್ರದವ್ರದ್ದು ನೋಡ್ಬೋದು ನೀವು, 9,000 ಕೋಟಿ ಲಾಸ್ ಆದ್ರೂ ಅವ್ರೇನು ಅಂಜಿಲ್ಲ. ಅಣ್ಣನ ವೀಕ್ಷಕರೇ, ನೀವು ಲಾಸ್ ಇದ್ರೆ ಧೈರ್ಯ ಇಟ್ಕೋಬೇಕಾಗ್ತೈತಿ. stock market ಅಂದ್ರೆ ಇದೇ ಥರ ವರ್ಕ್ ಆಗ್ತೈತಿ. ಇವ್ರು ಯಾಕೆ ಅನ್ಸಂಗಿಲ್ಲ ಅಂತಂದ್ರೆ ಇವ್ರಿಗೆ ಎಕ್ಸ್ಪೀರಿಯನ್ಸ್ ಹೆಚ್ಚೈತಿ, ನಿಮಗೆ ಎಕ್ಸ್ಪೀರಿಯನ್ಸ್ ಹೆಚ್ಚಿಲ್ಲ. ಬಟ್ ನಾವು ಇವರಿಂದ ಕಲಿಬೇಕು. ಅನಾನ ಈ ವಿಡಿಯೋ ಮಾಡೋ ಉದ್ದೇಶ ನಂದು ಅದೈತಿ ವೀಕ್ಷಕರೇ. ನೀವು ನೋಡ್ಬೋದು, ಅವರು ಟಾಪ್ ಸ್ಟಾಕ್ ಹೋಲ್ಡಿಂಗನ್ನು ಯಾವ್ದಾವ ಅಂತ ಈ ಡೇಟಾನಾಗ ಐತಿ, ಅದು ನೀವು ಬೇಕಾದ್ರೆ ತಿಳ್ಕೊಬೋದು. ಇದೇನು ಬೈ ಸೆಲ್ ರೆಕಮೆಂಡೇಶನ್ ಇಲ್ಲ. ಮತ್ತು ಅವ್ರು ಯಾವ ಸ್ಟಾಕ್ ತೊಗೊಂಡಾರಂತ ನೀವು ತೊಗೊಂಡ್ರೆ ಅಂದ್ರೆ ಭಾಳ ದೊಡ್ಡ ತಪ್ಪಾಗ್ತೈತಿ. ಯಾಕಂತಂದ್ರೆ ಅವ್ರು ಯಾವ ಪ್ರೈಸ್ ಮ್ಯಾಗ ತೊಗೊಂಡಿರ್ತಾರ ಅದು ನಿಮಗೆ ಗುರ್ತಿರಂಗಿಲ್ಲ ವೀಕ್ಷಕರೇ.
ಬರ್ರಿ ಈಗ ನೆಕ್ಸ್ಟ್ ನೋಡೋಣ ವೀಕ್ಷಕರೇ. ಇಲ್ಲಿ ನೋಡ್ಬೋದು, ಆಶೀಶ್ ಕಚೋರಿ ಅವ್ರದ ಈ ಕರೆಂಟ್ portfolio ದ ವ್ಯಾಲ್ಯೂ ಎಷ್ಟೈತೆ ಅಂತಂದ್ರೆ 1767 ಕೋಟಿ ಐತಿ. ಅವ್ರು ಎಷ್ಟು ಲಾಸ್ನಾಗ ಇದಾರ ಅಂತಂದ್ರೆ 15.7% ಲಾಸ್ನಾಗ ಇದಾರ. ನೋಡ್ಬೋದು ವೀಕ್ಷಕರೇ, ಇವರು ಒಬ್ರು ದೊಡ್ಡ ಇನ್ವೆಸ್ಟರ್. ಇವರು ನೋಡ್ಬೋದು, 1000 ಕೋಟಿಗಿಂತ ಹೆಚ್ಚು portfolio ಇರ್ತೈತಿ. ಅವ್ರೂ ವೀಕ್ಷಕರೇ 15%ಕ್ಕಿಂತನೂ ಹೆಚ್ಚು ಲಾಸ್ ಮಾಡ್ಕೊಂಡಾರ. ಇದು ನಿಮ್ದ ತಲೆ ಇರ್ಬೇಕಾ. ಈಗ ಬರೀ vijay kedia ಅವ್ರದ್ದು ನೋಡೋಣ. vijay kedia ಅವ್ರದ್ದು ಎಷ್ಟು ಲಾಸ್ ಐತೆ ಅಂತಂದ್ರೆ ವೀಕ್ಷಕರೇ, 22% ಲಾಸ್ ಐತಿ vijay kedia ಅವ್ರದ್ದು. ನಾವು vijay kedia ವೀಕ್ಷಕರೇ ಎಷ್ಟು ನಾವು ಕೇಳ್ತೀವಿ, ನ್ಯೂಸ್ನಾಗ ಅದು ಬರ್ತಾರ. ಅವ್ರದ್ದು portfolio ಡಿಸೆಂಬರ್ದಿಂದ ಈಗಿನ ತನಕ 22% ನೆಗೆಟಿವ್ನ್ಯಾಗ ಹೋಗೈತಿ. ಅಂದ್ರೆ ವೀಕ್ಷಕರೇ, ದೊಡ್ಡ ದೊಡ್ಡ ಇನ್ವೆಸ್ಟರನ್ನು ಲಾಸ್ ಮಾಡ್ಕೋತಾರಂತ ನೀವು ಇದ್ರಲ್ಲೇನ ತಿಳ್ಕೊಬೋದು. ಇದು ವೀಕ್ಷಕರೇ, ಅವ್ರು ಇನ್ನೂ ಬುಕ್ ಮಾಡ್ಕೊಂಡಿಲ್ಲ ಲಾಸ್. ನಾನು ಅದಕ್ಕೆ ಲಾಸ್ ಅನ್ನಕ್ಕೆ ಬರಂಗಿಲ್ಲ, ಬರೀ ಈ ಕರೆಂಟ್ ಲಾಸ್ ಐತಿ. ಅದು ಬುಕ್ ಮಾಡ್ಕೊಂಡ್ರೆ ಲಾಸ್ ಅಂತೇವೆ ನಾವು. ಈಗ ನಿಮಗೆ portfolio ನಾಗ ಲಾಸ್ ಕಾಣತೈತಿ, ಬಟ್ ನೀವು ಅದನ್ನು ಬುಕ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಅದು ಮುಂದೆ ಏನ್ರ ಏರಿತಂದ್ರೆ ಮಾರ್ಕೆಟ್ ಮತ್ತೆ ಏರ್ತೈತಿ. ಅನಾನ ವೀಕ್ಷಕರೇ, ಅದಕ್ಕೆ ನಾವು ಲಾಸ್ ಅನ್ನಂಗಿಲ್ಲ, ಇದಕ್ಕೆ ಅನ್ರಿಯಲೈಸ್ಡ್ ಗೇನ್ ಅಂತೇವೆ ನಾವು. ಅನಾನ ವೀಕ್ಷಕರೇ, ಇದು ನಿಮ್ದು ತಲೆಯಾಗಿರ್ಬೇಕು. ಟೋಟಲಿ ನೀವು ಎಲ್ಲಾರ್ದು ನೋಡ್ಬೋದು, ಎಲ್ಲಾರ್ದು ನಾ ಹೇಳಂಗಿಲ್ಲ, ಯಾಕಂತಂದ್ರೆ ವಿಡಿಯೋ ಭಾಳ ದೊಡ್ಡದಾಗ್ತೈತಿ. ಯಾರ್ಯಾರು ಫೇಮಸ್ ಇನ್ವೆಸ್ಟರ್ ಇದ್ದಾರೆ, ಯಾರ್ಯಾರು ರಿಟೇಲ್ ಇನ್ವೆಸ್ಟರ್ಸ್ಗೆ ಹೆಚ್ಚು ಗುರ್ತಿದ್ದಾರೋ ಅವ್ರದ್ದು ಅಷ್ಟೇ ನಾ ಹೇಳಿದ್ನಿ. ಉಳ್ದಿದ್ದವ್ರದ್ದು ಎಲ್ಲಾರ್ದು ನೀವು ನೋಡ್ಬೋದು. ಪಾಸ್ ಮಾಡಬೇಕಾದ್ರೆ ಸ್ಕ್ರೀನ್ಶಾಟ್ ಹೊಡ್ಕೋರಿ ವೀಕ್ಷಕರೇ. ಮೇನ್ ಏನಂತಂದ್ರೆ ನಾ ಹೇಳತ್ತೇನಂತಂದ್ರೆ ನಿಮ್ಮದು portfolio ಅಷ್ಟು ಲಾಸ್ ಇಲ್ಲ, ಎಲ್ಲಾರ್ದು ಲಾಸ್ ಐತಿ. ಯಾಕಂತಂದ್ರೆ ನಿಫ್ಟಿ ಬಿತ್ತಂತಂದ್ರೆ ದೇಶದ ಎಲ್ಲ ಇನ್ವೆಸ್ಟರ್ಸ್ದ portfolio ನು ವೀಕ್ಷಕರೇ ಲಾಸ್ನಾಗನ ಹೋಗ್ತೈತಿ. ಮೇನ್ ಏನಂತಂದ್ರೆ ಧೈರ್ಯ ಇಡ್ರಿ. stock market ಅಂತಂದ್ರೆ ಏರಿಳಿತಿದ್ದೇ ಇರ್ತೈತಿ. ಇದು ಬಿದ್ದಾಗ ಯಾವ ಇನ್ವೆಸ್ಟ್ ಮಾಡ್ತಾನ, ಯಾವ ಧೈರ್ಯನ ತೋರಿಸ್ತಾನ, ಅವ ಲಾಂಗ್ ಟರ್ಮ್ನಾಗ ರೊಕ್ಕ ಮಾಡ್ತಾನ. ವೀಕ್ಷಕರೇ ನೋಡ್ರಿ, ನಾ ನಿಮಗೆ ಹೇಳಿದ್ನೆ ಇದೆಲ್ಲ ಅನ್ರಿಯಲೈಸ್ಡ್ ಏನೈತಂತ. ಏರಾನ ಇದು ಮತ್ತೆ ನಿಮಗೆ ಪ್ರಾಫಿಟ್ನಾಗ ಕನ್ವರ್ಟ್ ಆಗ್ತೈತಿ ನಿಮಗೆ ಸ್ಟಾಕ ಚಲೋ ಇದ್ರ. ಅದು ನಿಮ್ದು ತಲೆಯಾಗಿರ್ಬೇಕು. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಈ ವಿಡಿಯೋ ಮುಖಾಂತರ ನಿಮಗೂ ಧೈರ್ಯ ಬಂದಿರ್ಬೋದು ಅಂತ ಅನಿಸ್ತೈತಿ. ಪರ್ಸ್ನಲಿ ನನ್ನ portfolio ನು ವೀಕ್ಷಕರೇ ಲಾಸ್ನ ಐತಿ. ನಾನು 10ರಿಂದ 15% ನಂದು portfolio ನೆಗೆಟಿವ್ನ ಐತಿ. ಅನಾನ ವೀಕ್ಷಕರೇ, ಯಾರೂ ಇನ್ವೆಸ್ಟರ್ ಇರಲಿ, ನಿಫ್ಟಿ ಬಿತ್ತಂತಂದ್ರೆ ಎಲ್ಲರದು portfolio ಬಿದ್ದ ಬೀಳ್ತೈತಿ. ಅನಾನ ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ಬಟ್ ಅದನ್ನು ಬುಕ್ ಮಾಡ್ಕೊಂಡ್ರೆ ಅದು ಲಾಸ್ ಆಗ್ತೈತಿ. ನಾವು ಬುಕ್ ಮಾಡ್ಕೊಳಂಗಿಲ್ಲ, ನಾವು ಲಾಂಗ್ ಟರ್ಮ್ ಇನ್ವೆಸ್ಟರ್ ಇದ್ದೇವೆ. ಈಗ ಲಾಸ್ ಐತಂತಂದ್ರೆ 2-3 ವರ್ಷ ಬಿಟ್ಟರೆ ಮತ್ತು ಪ್ರಾಫಿಟ್ನಾಗ ಕನ್ವರ್ಟ್ ಆಗೇ ಆಗ್ತೈತಿ. ಅನಾನ ನಾ ಹೆಚ್ಚು ಅನ್ಸಂಗಿಲ್ಲ. ಈ ಏರಿಳಿತನ ಭಾಳ ಸಲ ನೋಡೇವು ನಾವು. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟೇ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಈಗ ನೆಕ್ಸ್ಟ್ ನಾ ಎಲ್ಲ ಮತ್ತೆ ಚಲೋ ವಿಡಿಯೋಗಳು ಮಾಡೋ ಇದ್ದೀನಿ. ಈ ವಿಡಿಯೋ ಮುಖಾಂತರ ನಿಮಗೂ ಸ್ವಲ್ಪ ಧೈರ್ಯ ಬಂದೈತೆ ಅಂತ ಅನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ ಕಂಟೆಂಟ್ನ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.